U K ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟಗಿ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಇದೇ ಮೊದಲ ಬಾರಿಗೆ ಗಣೇಶ ಹಬ್ಬದ ನಿಮಿತ್ತ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಸತತ ಐದು ದಿನಗಳ ಕಾಲ ಪ್ರಸಾದ ವ್ಯವಸ್ಥೆಯನ್ನು ಮಾಡುವ ಮೂಲಕ ಮಾದರಿಯಾಗಿ ಮೆರೆದಿದ್ದಾರೆ. ಭಾರತ ಜಾತ್ಯತೀತ ರಾಷ್ಟ್ರ ಎಂಬುದು ಎಲ್ಲರ ಮನದಲ್ಲಿ ಬಂದರೆ ಕೋಮು ಗಲಭೆಗಳು ನಡೆಯಲು ಸಾಧ್ಯವಿಲ್ಲ. ಎಲ್ಲ ಧರ್ಮಗಳು ಅವರವರಿಗೆ ಶ್ರೇಷ್ಠ. ಭಾವೈಕ್ಯತೆಯಿಂದ ಎಲ್ಲರೂ ನಡೆದುಕೊಂಡರೆ ಮಾತ್ರ ಮಾದರಿಯಾಗಲು ಸಾಧ್ಯ. ಇಟಗಿ ಪೊಲೀಸ್ ಠಾಣೆಯ ಪಿಎಸ್ಐ ಜಿ ಕೆ ಅಬ್ಬಾಸ್ ಮುಸ್ಲಿಮರಾಗಿದ್ದರೂ ಗಣೇಶ ಹಬ್ಬವನ್ನು ಅವರ ನೇತೃತ್ವದಲ್ಲಿ ಆಚರಣೆ ಮಾಡುವ ಮೂಲಕ ಸರ್ವಧರ್ಮ ಸಮನ್ವಯತೆಯನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. C P I Deepak Bhusareddy, P S I G K Abbas ತಾವೇ ಸ್ವತಃ ನಿಂತು ಪ್ರಸಾದ ವಿತರಣೆ ಮಾಡಿರುವುದು ಸಾರ್ವಜನಿಕರ ಜೊತೆಗಿನ ಪೊಲೀಸರ ಉತ್ತಮ ಸಂಬಂಧಗಳಿಗೆ ಇದು ಸಾಕ್ಷಿಯಾಗಿದೆ. ಪಿಎಸ್ಐ ಜಿ ಕೆ ಅಬ್ಬಾಸ್ ಜೊತೆಗೆ ನಾಲ್ಕು ಎಎಸ್ಐ, ಒಂಬತ್ತು ಮುಖ್ಯ ಪೇದೆಗಳು ಹಾಗೂ ಹದಿನೆಂಟು ಪೊಲೀಸರು, ಇಟಗಿ ಗ್ರಾಮ ಮುಖಂಡರು, ಯುವಕರು, ಗ್ರಾಮಸ್ಥರು ಗಣೇಶನ ವಿಸರ್ಜನಾ ಸಮಯದಲ್ಲಿ ಸಡಗರ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಕುಣಿದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.